ಬೆಳಗ್ಗೆನೆ ಬೇಗ ಎದ್ದು 6 ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ಬೆಂಗಳೂರಿಂದ ನಾವು ಹೊರಟಿದ್ದೀವಿ ಮೈಸೂರನ್ನು ಒನ್ ಡೇ ಟ್ರಿಪ್ ಮಾಡ್ಕೊಂಬರೋಣ ಅಂತ. ತುಂಬ ಪ್ಲ್ಯಾನ್ ಮಾಡಿದ್ದೀನಿ, ಯಾವ್ಯಾವ ಜಾಗ ನೋಡೋಕ್ಕಾಗತ್ತೆ ನೋಡೋಣ ಬನ್ನಿ. ಫಸ್ಟ್ ಹೋಗಿರೋದೇ ನಿಮಿಷಾಂಬ ದೇವಸ್ಥಾನ.
ಏ ಪಪ್ಪಿ.
8 ಗಂಟೆಗೆ ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ತಲುಪಿದ್ವಿ. ದೇವರದ ಅಲಂಕಾರ ಇನ್ನೂ ನಡೀತಾ ಇತ್ತು, ಪೂಜೆ ಶುರುವಾಗಿರಲಿಲ್ಲ. ನನ್ನ ಹರಕೆ ಇಲ್ಲಿ ಇದ್ದಿದ್ದರಿಂದ ನಾನು ಹರಕೆಗೆ ಏನೇನು ಬೇಕು ಅದನ್ನೆಲ್ಲ ತಯಾರಿ ಮಾಡಿಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. 8:30 ಅಷ್ಟೊತ್ತಿಗೆ ಪೂಜೆ ಆಗೋಯ್ತು.
ಅದೇ ಶ್ರೀರಂಗಪಟ್ಟಣ.
ಬೆಳಗ್ಗೆ ಬೇಗ ತಲುಪಿದ್ರಿಂದ ರಶ್ ಕೂಡ ಇರಲಿಲ್ಲ. ಹಾಗೆ ಸಮಾಧಾನವಾಗಿ ದೇವರ ದರ್ಶನ ಆಗಿ ಪೂಜೆನೆಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ.
Hello everyone, welcome back to my channel. ನಾನಿವತ್ತು one day trip to Mysore ಅಂತ ಹೊರಟಿದ್ದೀನಿ. ಫಸ್ಟಿಗೆ ನೋಡಿದ್ರಿ ನಿಮಿಷಾಂಬ ದೇವಸ್ಥಾನನ ನೋಡ್ಕೊಂಡು ಬಂದ್ವಿ. ಬೆಳಗ್ಗೆನೇ ದರ್ಶನ ಆಯಿತು. 8:30ಗೆ ದೇವಸ್ಥಾನ ಪೂಜೆ ಶುರುವಾಗಿದ್ದು, ಅಲಂಕಾರ ಮಾಡ್ತಾಯಿದ್ರು ನಾವು 8 ಗಂಟೆಗೆ ಹೋದಾಗ. ಸೊ 9:30ಗೆಲ್ಲ ಮುಗ್ದೋಯ್ತು. ಈಗ ನೆಕ್ಸ್ಟ್ ಡೆಸ್ಟಿನೇಷನ್ ಈ ಕಾರ್ ಮ್ಯೂಸಿಯಂ ಪಯಣಗೆ ಬಂದಿದ್ದೀವಿ. ಇದನ್ನು ನೋಡಿಕೊಂಡು ಮುಂದೆ ಹೋಗ್ತೀವಿ ಬನ್ನಿ. ಇದು ಒಳಗಡೆ ಏನೇನಿದೆ ಅಂತ ನಾನಂತೂ ನೋಡೋಕೆ ತುಂಬ ಎಕ್ಸೈಟ್ ಆಗಿದ್ದೀನಿ, because first time ಬರ್ತಾ ಇದ್ದೀನಿ ನಾನಿಲ್ಲಿಗೆ. ನಾನು ಹಿಂದೆ ಕಾಣಿಸ್ತಾ ಇರೋದೆ ಪಯಣ the car museum. ಈ ಕಾರಿಗೆ 100 ವರ್ಷ. ಅಮ್ಮ, ಈ ಕಾರ್ ಎಷ್ಟು ಸಖತ್ತಾಗಿದೆ ಅಲ್ಲ? ನೀವೇನಾದ್ರೂ ಕಾರ್ ಲವರ್ಸ್ ಆಗಿದ್ರೆ ಇಲ್ಲಿಗೆ ಬರಲೇಬೇಕು. 100 ವರ್ಷಕ್ಕಿಂತ ಹಳೇದು ಫಿಯೇಟ್, ರೋಲ್ಸ್ ರಾಯ್ಸ್ ಎಲ್ಲ ಕಾರ್ಗಳನ್ನ ನೀವು ಇಲ್ಲಿ ನೋಡ್ಬೋದು. ಅಮ್ಮ, ನೋಡಿದ್ಯಾ ಇಷ್ಟೆಲ್ಲ ಈ ಥರ ಕಾರೆಲ್ಲ ನೋಡಿದ್ಯಾ?
ಧರ್ಮಸ್ಥಳದಲ್ಲಿ ಒಂದ್ಸಲ ನೋಡಿದ್ದೆ. ಧರ್ಮಸ್ಥಳಕ್ಕೆ ಹೋದಾಗ. ಇವಾಗ ಇದೇ ಫಸ್ಟ್ ಟೈಮ್ ನೋಡ್ತಾರೆ. ಚೆನ್ನಾಗಿದಾವೆ ಕಾರುಗಳು.
ಅಲ್ಲ?
ಹಳೆ ಕಾರುಗಳು ಸಖತ್ತಾಗಿದಾವೆ.
ಒಳಗಡೆ ಹೋಗಿ ಕೂತ್ಕೊಳ್ಬೇಕು ಅಂತ ಅನ್ನಿಸ್ತದೆ. ಆ್ಯಕ್ಚುಲಿ ನೋಡೋದು ಒಂಥರ ಚಂದ, ಹಳೇ ಕಾರುಗಳು. ಓ, ಜಾವಾ, ರಾಯಲ್ ಎನ್ಫೀಲ್ಡ್, ಬಜಾಜ್, ರಾಜ್ದೂತ್. ಯಾವ್ಯಾವ ಹಳೆ ಬೈಕ್ಗಳು ಬೇಕು ಎಲ್ಲ ಇದೆ ಇಲ್ಲಿ. ರಾಜ್ದೂತ್ ನೋಡಿ, ಇದು ರಾಜ್ದೂತ್. ಕವಸಕಿ, ಸುಜುಕಿ, TVS, Harley Davidson ಎಲ್ಲಾನು ಇಟ್ಟಿದ್ದಾರೆ. ಅಮ್ಮ, ಅಂಬಾಸಿಡರ್.
ಹಳೆ ಕಾರು.
30,000 ರೂಪಾಯಿ ಕಾರ್ ಅವಾಗ.
30,000 ರೂಪಾಯಿ ಇದಕ್ಕೆ. ಅವಾಗ 30,000 ರೂಪಾಯಿ ಲೈಕ್ 30 ಲಕ್ಷ. ಈ ಕಾರ್ ಇದೆ ಅಂದ್ರೆ they are royals. So good. Chevrolet, Chevrolet. Most cute car ತೋರಿಸ್ತೀನಿ ನೋಡಿ ಇವಾಗ. I think ಇದು ಷೆವ್ರೊಲೆ, ಸ್ಕೋಡಾ ಪಾಪ್ಯುಲರ್. ರಾಜ್ಕುಮಾರ್ ಮೂವಿ ನೆನಪಾಗ್ತದೆ. ರಾಜ್ಕುಮಾರ್ ಮೂವಿಯಲ್ಲಿ ಯೂಸ್ ರಾಜ ಕುಳ್ಳ, ಸಿಂಗಾಪುರಲ್ಲಿ ರಾಜ ಕುಳ್ಳ, 007 ಈ ಮೂವಿಯಲ್ಲೆಲ್ಲ ಬಳಸಿರೋ ಕಾರ್ಗಳು ಅಂತ ಅನಿಸುತ್ತೆ ನೋಡಿದ್ರೆ. ಇಲ್ಲಿ ಬಂದಮೇಲೆ ಆ್ಯಕ್ಚುಲಿ ನನಗೆ ಟೈಮ್ ಟ್ರಾವೆಲ್ ಮಾಡಿದ್ದೀವಿ ಅಂತ ಅನ್ನಿಸ್ತದೆ. ಯಾವುದೋ ಹಳೆ ಕಾಲದಲ್ಲಿ ಇದ್ದೀನಿ ನಾನು ಆಲ್ರೆಡಿ ಅಂತ ಫೀಲ್ ಆಗ್ತಾ ಇದೆ. ಆ ಕಾರ್ಗಳೆಲ್ಲ ನೋಡ್ತಾ ಇದ್ರೆ ಓ ಸೋ ಗುಡ್. ಯಾವ್ದು ಹೇಳಿ ಇದು? ಹಮಾರ ಬಜಾಜ್. ಹಳೆ ಮೂವಿಲಿ ವಿಲನ್ನು ಹೀರೋಯಿನ್ನ ಅಥವಾ ಹೀರೋನ ಆಕ್ಸಿಡೆಂಟ್ ಮಾಡಿ ಸಾಯಿಸೋ ಸೀನ್ ಇರ್ತಿತ್ತಲ್ಲ, ಈ ಥರ ಲಾರಿಲೆ. ವಿಷ್ಣುವರ್ಧನ್ ಅವರ ಕಾರು ಡ್ಯಾಟ್ಸನ್, ನಿಸಾನ್ ಡ್ಯಾಟ್ಸನ್. ಇವೆಲ್ಲ ಫಿಯೇಟ್ ಕಾರ್ಗಳು. Fancy number 2727, 3663 ಎಲ್ಲ ಮರ್ಸಿಡೀಸ್. ಹಾಂ, ಸ್ವಲ್ಪ ಎವಲ್ಯೂಷನ್ ಆಗಿ 83. ಅದೆಲ್ಲ ಮೇಲ್ಗಡೆ ನೋಡಿದ್ದೆಲ್ಲ ಬಿಫೋರ್ ಇಂಡಿಪೆಂಡೆನ್ಸ್ದು, ಇದೆಲ್ಲ after independence. See Benz, ಥೂ Mercedes evolutionary in car. ಇದು BMW, ಇದು ಟೊಯೋಟಾ ಕೊರೋಲಾ. ಏನು ಅಲ್ಲ, ಮರ್ಸಿಡೀಸು ಅಲ್ಲ, ಇದು ಕ್ಯಾಡಿಲ್ಯಾಕ್ ಫ್ಲೀಟ್ವುಡ್, ಕ್ಯಾಡಿಲ್ಯಾಕ್ ಫ್ಲೀಟ್ವುಡ್. ನಂದೇ ಇದು, ನಂದೇ ಕಾರು. ಹೋದ ಜನ್ಮದಲ್ಲಿ ನಂದೇ ಕಾರು. ಇದು ಯಾವ ವ್ಯಾನು ಗೊತ್ತಾ? I think 50 years ಮುಂಚೆ ಗೋವಾಗೆ ಹೋಗೋಕ್ಕೆ ಇದನ್ನೇ ಯೂಸ್ ಮಾಡ್ತಿದ್ರು ಅನ್ಸುತ್ತೆ. Trip to Goa. I think ಇದು first electric car, Reva EV electric vehicle. Bulldozer 1111 ನೋಡ್ಕೊಂಬಿಡಿ.
ಎಲ್ಲ ಲೇಟೆಸ್ಟ್ ಕಾರ್ಗಳಿದೆ. ಅಂದರೆ ಲೇಟೆಸ್ಟ್ ಅಂದರೆ 30 years. KA MH ಇದೆ ಮಹಾರಾಷ್ಟ್ರದು.
ಮ್ಯೂಸಿಯಂ ಒಳಗಡೆ ಇನ್ನೊಂದು ಮ್ಯೂಸಿಯಂ ಇದೆ. ಇಲ್ಲಿ ಹಳೇ ಕಾಲದ ವಸ್ತುಗಳನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಎಲ್ಲ ರೀತಿ ಅಡುಗೆ ಮನೆಯಲ್ಲಿ ಬಳಸುವಂಥದ್ದು, ದೇವರ ಮನೆಯಲ್ಲಿ ಬಳಸುವಂಥದ್ದು, ರಾಜರು ಏನೇನು ಬಳಸ್ತಾ ಇದ್ರು ಅದನ್ನೆಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಪಲ್ಯ, ಹುಳಿ, ಸಾಂಬಾರ್, ಅನ್ನ. ಇದು ಚಪಾತಿ, ಸೌತೆಕಾಯಿ ತುರಿಯೋಕ್ಕೆ, I mean carrot ತುರಿಯೋಕ್ಕೆ. ಅಯ್ಯೋ, ಟೀ ಪಾಟು, ಟೀ ಕಪ್ಸ್ ಎಷ್ಟು ಚೆನ್ನಾಗಿದೆ. ನೀರಿನ ಜಗ್ಗು, ಶಾವಿಗೆ ಒರಳು, ಓ ಶಾವಿಗೆ ಒರಳು. ಇದು ಕಾಯಿ ತುರಿಯೋದು, ಎಷ್ಟು ಹಳೇದು ನೋಡಿ ಇದು ಮೆಥಡ್, ಕಾಯಿ ತುರಿಯೋ ಮೆಥಡ್ ನೋಡಿ. ಗಾಜಿನ ಹೆಂಚು ಇದು, ಬೆಳಕು ಬರಲಿಕ್ಕೆ ಮಧ್ಯದಲ್ಲಿ ಒಂದೊಂದನ್ನ ಹಾಕ್ತಿದ್ರು. ಇದು ಅಷ್ಟೇ ಲೈಟಿಂಗ್ ಬರೋಕ್ಕೆ ಮನೆ ಒಳಗಡೆಗೆ. ಎಲ್ಲಿ ಬಿಸಿಲು ಬೀಳುತ್ತೋ ಅಲ್ಲಿ ಇದನ್ನ ಹಾಕಿದ್ರೆ ಮನೆಗೆಲ್ಲ ಬೆಳಕಾಗತ್ತೆ. ಕೀ ಲಾಕ್, ಹಳೆಯ ಕಾಲದ ಲಾಕ್ಗಳು. ಈ ಸ್ಕಾರ್ಪಿಯೋ ಥರ ಇದೆ. ತೂಕ 1 kg, ಅರ್ಧ kg, 2 kg, 10 kg ತೂಕ ಇದೆ. ನೀರು ತೆಗೆಯೋ ಏತ, ಬಾವಿಯಲ್ಲಿ ಮೇಲಿರ್ತಿತ್ತಲ್ಲ ಅದು. ಇದು ರುಬ್ಬಕಲ್ಲು ಗ್ರೈಂಡರ್, ಹಳೆಯ ಕಾಲದ ಗ್ರೈಂಡರ್. ಲಾಟಿನ್
ನಾನು ಈ ಥರ ಬರುತ್ತೆ ಅನ್ಕೊಂಡಿದ್ದೆ, ನಾನು ನೀನು ಈ ಥರ ತರ್ತೀಯ ಅನ್ಕೊಂಡಿದ್ದೆ.
ಅಮ್ಮ, ಇದು 50 ವರ್ಷ 60 ವರ್ಷ ಹಳೇದು. ನೀನು ನಾನು ತಂದಿರೋದನ್ನ 50 ವರ್ಷ 60 ವರ್ಷ ಇಟ್ಟರೆ ಈ ಥರನೇ ಆಗುತ್ತೆ ಫ್ರೇಮ್ ಎಲ್ಲ. ಆದರೆ ಒಥೆಂಟಿಕ್ ಆಗಿದೆ ಹಳೆಯ ಕಾಲದ ತಂಜಾವೂರ್ ಪೇಂಟಿಂಗ್. ರಾಜರ ಪೇಂಟಿಂಗ್ ಇದೆ, ದೇವ್ರದ್ದೆಲ್ಲ ಇದೆ, ಎಲ್ಲ ರೀತಿ ಪೇಂಟಿಂಗ್ ಇದೆ. ತೋಪು, ಪಿರಂಗಿ. ಇಷ್ಟ ಇಲ್ಲಿಗೆ ಮುಗೀತು. ಇದನ್ನ ನೋಡೋಕ್ಕೆ 1 ಅವರ್ ಬೇಕು ಅಂತಂದ್ರು. I think ನಮ್ಗಿನ್ನ 1 ಅವರ್ಗಿಂತ ಜಾಸ್ತಿನೇ ಬೇಕಾಗತ್ತೆ ನೋಡ್ತೀವಿ ಅಂತಂದರೆ. ಯಾಕಂದರೆ ಅಷ್ಟು ವೆರೈಟಿ ಕಾರ್ಗಳಿದೆ. ಎಷ್ಟು ವರ್ಷ ಹಳೆಯದ್ರಿಂದ ಸ್ವಲ್ಪ ಮಾಡರ್ನ್ ಆಗಿರೋ ಕಾರ್ಗಳನ್ನು ಸಹಿತ ಇಲ್ಲಿ ಇಟ್ಟಿದ್ದಾರೆ. ಮರ್ಸಿಡೀಸ್, ಬೆನ್ಸ್, BMW, ಮಸ್ರೆಟಿ, ಎಲ್ಲ ರೀತಿ ಫೋರ್ಡ್ ಕಾರ್ಗಳಂತೂ ಸಖತ್ತಾಗಿದೆ. ಹಳೆಯ ಕಾಲದ ಕಾರ್ಗಳು ಎಷ್ಟು ಪಳಪಳ ಅಂತ ಹೊಳಿತಾ ಇತ್ತು. ನೀವು ಕಾರ್ಗಳನ್ನು ಇಷ್ಟಪಡೋದಾದರೆ ಖಂಡಿತವಾಗ್ಲೂ ಈ ಮ್ಯೂಸಿಯಂಗೆ ಬರಲೇಬೇಕು ಒಂದ್ಸತಿ ಆದರೂ. ನೀವು ಕಾರ್ ಇಷ್ಟಪಡ್ತೀರಾ ಅಂತಂದರೆ ನಿಮಗೆ ಸಖತ್ ಇಷ್ಟ ಆಗುತ್ತೆ, ಇಲ್ಲ ಅಂದರೂ ಅಷ್ಟೇ ಇಷ್ಟ ಆಗುತ್ತೆ. ಯಾಕಂದರೆ ಹಳೇ ಕಾಲದಿಂದ ಎವಲ್ಯೂಷನ್ ಆಗಿರೋ ಎಲ್ಲ ರೀತಿ ಕಾರ್ಗಳು ಇಲ್ಲಿ ಇತ್ತು. ಚೆನ್ನಾಗಿತ್ತಲ್ಲಮ್ಮ?
ಸಖತ್ತಾಗಿತ್ತು. ಧರ್ಮಸ್ಥಳದಲ್ಲಿ ಹೋದಾಗ ಅಲ್ಲಿ ಒಂದು ಮ್ಯೂಸಿಯಂ ಇದೆಯಲ್ಲ, ಅಲ್ಲಿ ನೋಡಿದ್ವಿ. ಅದಾದಮೇಲೆ ಇದೆ. ನಾವು ಬರ್ತಾ ಇರೋದು ಫಸ್ಟ್ ಟೈಮ್. ಇದಾಗಿ ಒಂದು 2 ವರ್ಷ ಆಗೋಗಿದೆ ಆಲ್ರೆಡಿ, ಬಟ್ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. It is a very good experience. 1 hour 2 hours spend ಮಾಡ್ಬೋದು ನೀವಿಲ್ಲಿ.
ಪಯಣದಲ್ಲೇ ರೆಸ್ಟೋರೆಂಟ್ ಇದೆ, ಚೆನ್ನಾಗಿ ಕೂಡ ಇದೆ.
ಏನು
ನೀವು ಬ್ರೇಕ್ಫಾಸ್ಟ್ ಎಲ್ಲೂ ಮಾಡಿಲ್ಲ ಅಂದರೆ ಇಲ್ಲಿ ಖಂಡಿತ ಟ್ರೈ ಮಾಡ್ಬೋದು.
ಗುಡ್. ಊರು ಮೈಸೂರು, ನಿಮ್ಮೂರು ಯಾವೂರು?
ಬೆಂಗಳೂರಿಂದ ಹೋದಾಗ ಮೈಸೂರಲ್ಲಿ ತುಂಬ ಕಾಮ್ ಅನ್ಸುತ್ತೆ, ಟ್ರಾಫಿಕ್ಕೇ ಇಲ್ಲ, ಎಷ್ಟು ಚೆನ್ನಾಗಿದೆ ಊರು ಅಂತ ಖಂಡಿತವಾಗ್ಲೂ ಅನ್ಸುತ್ತೆ.
ನಾವು
ಈಗ ಹೋಗ್ತಾ ಇರೋದು ಚಾಮುಂಡೇಶ್ವರಿ ದರ್ಶನಕ್ಕೆ.
ಇವಾಗ ಬೇಗ ಆಯ್ತಲ್ಲ ದರ್ಶನ ಆಕ್ಚುಲಿ.
ತುಂಬಾ ಚೆನ್ನಾಗಿತ್ತು ದರ್ಶನಕ್ಕೆ. ಏನ್ ತುಂಬಾ ಜನ ಆದ್ರೂ ನಮಗೆ ಬೇಗ ಸಿಕ್ಕಿದ್ ಲಕ್ಕಿ.
ನಾವು ಹೋಗಿದ್ದ ಸಮಯ ದಸರಾ ಆಗಿದ್ರಿಂದ ಕ್ಯೂ ಜಾಸ್ತಿನೇ ಇರತ್ತೆ. ಅದರಲ್ಲೂ ನನ್ನ ಅಮ್ಮ ಜೊತೇಲಿದ್ದಿದ್ರಿಂದ ಎಲ್ಲಿ ತುಂಬ ಹೊತ್ತು ಕ್ಯೂ ಅಲ್ಲಿ ನಿಲ್ಲಬೇಕಾಗುತ್ತೋ ಅನ್ನೋ ಒಂದು ಟೆನ್ಷನ್ ಇತ್ತು. ಹಾಗೇನಾಗಲಿಲ್ಲ, ತುಂಬ ಬೇಗನೆ ದರ್ಶನ ಕೂಡ ಆಯಿತು. ಯಾವುದೇ ಜಾಗಕ್ಕೆ ಹೋದರೂ ಅಲ್ಲಿ ಏನಾದರೂ ಹೊಸತನದ್ದು ಸಿಕ್ಕಿದ್ರೆ, ಎಲ್ಲೂ ಸಿಗದೇ ಇರೋವಂಥದ್ದು, ಎಲ್ಲೂ ನೋಡದೇ ಇರೋವಂಥದ್ದು ಏನಾದರೂ ನನ್ನ ಕಣ್ಣಿಗೆ ಬಿದ್ದರೆ ಖಂಡಿತವಾಗ್ಲೂ ಅದನ್ನು ತೊಗೊಂಡು ಬರ್ತೀನಿ ನಾನು. ಚಾಮುಂಡಿ ಬೆಟ್ಟದ ಅಕ್ಕ ಪಕ್ಕದಲ್ಲಿ ಈ ರೀತಿ ಸಾಮಾನುಗಳ ಅಂಗಡಿಗಳನ್ನು ಇರೋದನ್ನು ನೋಡಿರ್ತೀರ. ಕೆಲವೊಂದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನನಗೂ ಈ ತೊಟ್ಟಿಲು ತುಂಬ ಚೆನ್ನಾಗಿ ಕಾಣ್ತು, ಅದನ್ನು ತಗೊಂಡು ನಾವು ಇಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.